ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಹಿಟ್ ಅಂಡ್ ರನ್ ಮಾಡಿದ್ ಹೇಗೆ? ನಟಿ ದಿವ್ಯಾ ಸುರೇಶ್ ವೇಗವಾಗಿ ಕಾರನ್ನ ಓಡಿಸಿದ್ರ. ಆ ತಿರುವಿನಲ್ಲಿ ದಿವ್ಯಾ ಸುರೇಶ್ ಕಾರು ನುಗ್ಗಿಸಿದ್ ಹೇಗೆ? ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಹಿಟ್ ಅಂಡ್ ರನ್ ಮಾಡಿದ್ದೇಗೆ? ನಟಿ ದಿವ್ಯಾ ಸುರೇಶ್ ವೇಗವಾಗಿ ಕಾರನ್ನ ಓಡಿಸಿದ್ರ. ಆ ತಿರುವಿನಲ್ಲಿ ದಿವ್ಯಾ ಸುರೇಶ್ ಅವರು ಕಾರು ನುಗ್ಗಿಸಿದ್ ಹೇಗೆ? ಬೈಕ್ ನಲ್ಲಿ ರಾಂಗ್ ಸೈಡ್ ನಲ್ಲಿ ಬಂದ್ರ ಆ ಮೂರು ಜನ. ಅಸಲಿಗೆ ಅವತ್ತು ಆಕ್ಸಿಡೆಂಟ್ ನಡೆದಿದ್ದು ಹೇಗೆ? ಗ್ಯಾರಂಟಿ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ವಿಡಿಯೋ ಆಕ್ಸಿಡೆಂಟ್ ಆಗಿದ್ದನ್ನ ಬಿಚ್ಚಿಡ್ತಾ ಇದೆ ಆ ವಿಡಿಯೋ. ಯಾರ್ದು ತಪ್ಪಿತ್ತು, ಯಾರ್ದು ಸರಿ ಇತ್ತು? ಓಕೆ, ಒಂದು ವೇಳೆ ಅವರೇನಾದ್ರೂ ರಾಂಗ್ ರೂಟಿಂದ ಬಂದ್ರ ಅಥವಾ ಇವರು ಬಹಳ ಸ್ಪೀಡಲ್ಲಿ ಹೋಗ್ತಿದ್ರಾ, ಅದಕ್ಕೆ ಸಂಬಂಧಪಟ್ಟಂತ ಎಕ್ಸ್ಕ್ಲೂಸಿವ್ ವಿಡಿಯೋ ನಿಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ ಆಕ್ಸಿಡೆಂಟ್ ಆಗಿದ್ದನ್ನ ಬಿಚ್ಚಿಡ್ತಾ ಇದೆ ಆ ವಿಡಿಯೋ. ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಕಾಡ್ತಿರುತ್ತೆ, ಯಾರ್ದು ತಪ್ಪು ಯಾರ್ದು ಸರಿ. ಗುದ್ದಿದ ರಭಸಕ್ಕೆ ಅವರ ಮಂಡಿ ಚಿಪ್ಪು ಪುಡಿ ಪುಡಿಯಾಗಿದೆ. ಗುದ್ದಿಸಿ ಕಾರನ್ನ ನಿಲ್ಲಿಸದೆ ಹೋಗಿದ್ರು ನಟಿ ದಿವ್ಯಾ ಸುರೇಶ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಡಿಕ್ಕಿ ಹೊಡೆದು ಬಿದ್ರೂ ಕೂಡ ಅವ್ರ ಕಡೆ ತಿರುಗು ನೋಡ್ಲಿಲ್ಲ, ಕಾರು ನಿಲ್ಲಿಸ್ಲಿಲ್ಲ. ಒಂದ್ ಸ್ವಲ್ಪ ಸೌಜನ್ಯ ಅನ್ನೋದೇ ಇಲ್ಲ ಅವರಿಗೆ, ಅದು ಕ್ಲಿಯರ್ ಆಗಿ ಗೊತ್ತಾಗಿದೆ. ಗುದ್ದಿಸಿ ಕಾರು ನಿಲ್ಲಿಸದೆ ಹೋಗಿದ್ರು ನಟಿ ದಿವ್ಯಾ ಸುರೇಶ್. ಡಿಕ್ಕಿ ಹೊಡೆದು ಬಿದ್ರವರನ್ನು ಕೂಡ ನೋಡ್ಲಿಲ್ಲ, ಹಾಗೆ ಹೋಗಿದ್ರು. ಕಾರು ಗುದ್ದಿದಾಗ ಅಲ್ಲೇ ಬಿದ್ದು ಪಾಪ ಮಹಿಳೆ ಒದ್ದಾಡಿರ್ತಾರೆ, ಕಾಲ್ ಹಿಡ್ಕೊಂಡು ಕೂಗಾಡಿದ್ರು ಕೂಡ ಅತ್ತ ತಿರುಗು ಕೂಡ ನೋಡ್ಲಿಲ್ಲ ದಿವ್ಯಾ. ವಿಚಾರಣೆ ವೇಳೆ ನನ್ನ ತಪ್ಪಿಲ್ಲ ಅಂತ ದಿವ್ಯಾ ಸುರೇಶ್ ಹೇಳಿದ್ದಾರೆ. ಟರ್ನಿಂಗ್ ನಲ್ಲಿ ಅವರು ಬಂದಿದ್ದು ನನಗೆ ಗೊತ್ತೇ ಆಗಿಲ್ಲ. ಬೈಕ್ನಲ್ಲಿದ್ದವರಿಗೆ ಅವರೇನೆ ರಾಂಗ್ ಸೈಡ್ನಲ್ಲಿ ಬಂದ್ರು ಅಂತ ಅವ್ರ ಮೇಲೇನೆ ಹೇಳಿದ್ದಾರೆ. ಆಮೇಲೆ ಏನು ಮೇಜರ್ ಆಗಿಲ್ಲ, ಸ್ವಲ್ಪ ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಆ ಕ್ಷಣ ಗಾಡಿ ನಿಲ್ಸೋದಕ್ಕಾಗ್ಲಿಲ್ಲ, ಹಾಗಾಗಿ ನಾನು ಅಲ್ಲಿಂದ ಹೊರಟೋದೆ ಅಂತ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ, ಎಕ್ಸ್ಕ್ಲೂಸಿವ್ ಫುಟೇಜ್ ತೋರಿಸ್ತಾ ಇದ್ದೀವಿ. ಬ್ಲಾಕ್ ಕಲರ್ ಕಾರು ಗುದ್ದಿದ ರಭಸಕ್ಕೆ ಎಲ್ಲಿ ಬಂದು ಬಿದ್ದಿದ್ದಾರೆ ನೋಡಿ. ಆ ಕಡೆ ಕಾರು ಹೋಗ್ತಾ ಇರೋದು ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಮತ್ತೊಂದು ಕಡೆ ಈ ಕಡೆ ಬೈಕಲ್ಲಿ ಬಂದು ಬಿದ್ದಂತ ಸಂದರ್ಭ ಎರಡೂ ಕೂಡ ನೋಡ್ತಾ ಇದೀವಿ. ಆಮೇಲೆ ಅಲ್ಲಿ ಇನ್ ಬಿಟ್ವೀನ್ ನೀವು ಒಂಚೂರು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಆ ಬೈಕ್ನಲ್ಲಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಒಂದೆರಡು ನಾಯಿಗಳು ಅಟ್ಯಾಕ್ ಮಾಡುತ್ತೆ ನೋಡಿ ಅವ್ರನ್ನ. ಆ ನಾಯಿಗಳ ಕಚ್ಚುತ್ತೆ ಅನ್ನೋ ಗಾಬರಿಗೆ ಒಂದು ಸ್ವಲ್ಪ ಅವರು ರೈಟ್ ಸೈಡಿಗೆ ಗಾಡಿನ ತಿರುಗಿಸಿದ್ದಾರೆ. ಆಗ ಈ ಟರ್ನಿಂಗ್ನಲ್ಲಿ ಬಂದಂತಹ ಬ್ಲಾಕ್ ಕಲರ್ ಕಾರು, ಅದರಲ್ಲಿ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ದಿವ್ಯಾ ಸುರೇಶ್ ಅವರು ಇರ್ತಾರೆ. ಗುದ್ದಿದ ರಭಸಕ್ಕೆ ಗಾಡಿ ಈ ಕಡೆ ಬಂದು ಬಿದ್ದಿದೆ. ಅಂದ್ರೆ ಅವರಿಗೆ ಈಗ ಒಂದು ವರ್ಷ ಬೆಡ್ ರೆಸ್ಟ್ ಹೇಳಿದ್ದಾರೆ ಡಾಕ್ಟರ್ಗಳು. ಆ ಮಂಡಿ ಚಿಪ್ ಏನಿರುತ್ತೆ, ನೀ ಕ್ಯಾಪ್ ಏನಿರುತ್ತೆ, ಅದು ಕಂಪ್ಲೀಟ್ ಆಗಿ ಫ್ರಾಕ್ಚರ್ ಆಗಿದೆ ಅವರಿಗೆ. ಆಮೇಲೆ ಇಷ್ಟೆಲ್ಲ ಆದರೂ ಕೂಡ ಅವರು ಗಾಡಿ ನಿಲ್ಲಿಸಲೇ ಇಲ್ಲ. ಅಲ್ಲಿಂದ ಗುದ್ದು ಡಿಕ್ಕಿ ಹೊಡೆದ್ರು, ಅವ್ರು ಆ ಕಡೆ ಹಾರ್ ಬಿದ್ದರು, ಅವ್ರ ಪಾಡಿಗೆ ಅವ್ರು ಮತ್ತೆ ಹಾಗೆ ಏನೂ ಹಾಗೇ ಇಲ್ವೇನೋ ಅನ್ನುವಂಥ ರೀತಿಯಲ್ಲಿ ಹೋದರು. ಆಮೇಲೆ ಪೊಲೀಸವ್ರು ಕರೆದು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಸ್ಟೇಷನಿಗೆ ಕರೆಸಿದ್ರಲ್ಲ, ಆಗ ನಾನೆಲ್ಲೋ ಸ್ವಲ್ಪ ಮೈನರಾಗಿ ಏನೋ ಸ್ವಲ್ಪ ಗಾಯ ಆಗಿರುತ್ತೆ ಅಂತ ಅಂದ್ಕೊಂಡೆ, ಅದಕ್ಕೆ ನಾನು ನಿಲ್ಸಕ್ಕೆ ಹೋಗಲಿಲ್ಲ, ಅಲ್ಲಿಂದ ನಾನು ಹೋಗ್ಬಿಟ್ಟೆ, ಅವರ ತಪ್ಪಿನಿಂದಲೇ ಆಕ್ಸಿಡೆಂಟ್ ಆಗಿರೋದು, ಈ ಥರದ ಆರೋಪವನ್ನು ಒಂದು ಕಡೆ ನಟಿ ದಿವ್ಯಾ ಸುರೇಶ್ ಅವರು ಮಾಡ್ತಾ ಇದ್ದಾರೆ.